ಹಾಯ್ ಎಲ್ರಿಗೂ, welcome to my all in one vlogs channel. ನಾವಿವತ್ತು nugge soppina bus samber ಮತ್ತು ಕಾಳು ಒಗ್ಗರಣೆ ಹಾಕುವುದು ಹೇಗೆ ಎಂದು ನೋಡೋಣ. ಮೊದಲಿಗೆ ನಾವು 2 ಮೀಡಿಯಂ ಸೈಜ್ ಈರುಳ್ಳಿ, 2 ಗಡ್ಡೆ ಬೆಳ್ಳುಳ್ಳಿ, 1 ಟೊಮೊಟೊ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, 1 ಬಟ್ಲ ಕಾಯಿ ತುರಿ, 7ರಿಂದ 8 ಹಸಿರು ಮೆಣಸಿನಕಾಯಿ. ಇದನ್ನೆಲ್ಲ ನಾವು ನಿಧಾನವಾಗಿ ಆಯಿಲ್ ಹಾಕ್ಬಿಟ್ಟು ಫ್ರೈ ಮಾಡ್ತಾ ಹೋಗಬೇಕು. ಹುಳಿಗೆ ನಾನು 1 ನಿಂಬೆಹಣ್ಣು ಗಾತ್ರದ ಹುಣಸೆಹಣ್ಣು ತೊಗೋತಾ ಇದ್ದೀನಿ. ಆಲ್ರೆಡಿ ನಾನು ಸೊಪ್ಪು ಮತ್ತು ಬೇಳೆ ಎರಡನ್ನೂ ಬೇಯಿಸ್ಕೊಂಡಿದ್ದೀನಿ. ಉಪ್ಪು ನೋಡ್ಕೊಂಡು ಹಾಕಿ, ಅದರಲ್ಲಿ ಉಪ್ಪಿನಂಶ ಜಾಸ್ತಿ ಇರೋದ್ರಿಂದ. ನಾನಿಲ್ಲಿ ಕಾಳು ಒಗ್ಗರಣೆಗೆ 1 ಕಪ್ ಕಾಯಿ ತುರಿ, 2 ಈರುಳ್ಳಿ, 4ರಿಂದ 5 ಬ್ಯಾಡಗಿ ಮೆಣಸಿನ್ಕಾಯಿ ತೊಗೋತಾ ಇದ್ದೀನಿ. ಇವಾಗ ನಾವು ಮೊದಲಿಗೆ ಬಸ್ ಸಾಂಬಾರಿಗೆ ರೆಡಿ ಮಾಡ್ಕೊಳ್ಳೋಣ. ಮೊದಲಿಗೆ ನಾವು ಬಾಣಲೆಯಲ್ಲಿ ಜೀರಿಗೆಯನ್ನು ಸರಿಯಾಗಿ ಫ್ರೈ ಮಾಡ್ಕೊಳ್ಳೋಣ. ನಂತರ ನಾವು ಇದರೊಟ್ಟಿಗೆ ಈರುಳ್ಳಿಯನ್ನು ಫ್ರೈ ಮಾಡ್ಕೊಳ್ಳೋಣ. ಸರಿಯಾದ ರೀತಿಯಲ್ಲಿ ಗೋಲ್ಡನ್ ಬ್ರೌನ್ ಬರುವ ಕಲ್ಲರ್ವರೆಗೂ ಇದನ್ನು ಫ್ರೈ ಮಾಡ್ಕೊಳ್ಳೋಣ. ಬೆಳ್ಳುಳ್ಳಿಯನ್ನು ಫ್ರೈ ಮಾಡ್ಕೊಳ್ಳೋಣ. ಜೊತೆಗೆ ಹಸಿರು ಮೆಣಸಿನಕಾಯಿಯನ್ನು ಫ್ರೈ ಮಾಡ್ಕೊಳ್ಳೋಣ. ನಾವು ಇದನ್ನೆಲ್ಲ ಎಷ್ಟು ಸರಿಯಾದ ರೀತಿಯಲ್ಲಿ ಫ್ರೈ ಮಾಡ್ತೀವೋ ಬಸ್ ಸಾಂಬಾರು ಅಷ್ಟೇ ರುಚಿಯಾಗಿ ಬರುತ್ತದೆ. ಜೊತೆಗೆ ಟೊಮೊಟೊ, ಇದರೊಟ್ಟಿಗೆ ನಾವು ಸೊಪ್ಪನ್ನು, ಕೊತ್ತಂಬರಿ ಸೊಪ್ಪನ್ನು ಹಾಕಿ ಫ್ರೈ ಮಾಡೋಣ. ಹುರಿದಾದ್ಮೇಲೆ ಇದರೊಟ್ಟಿಗೆ ಕಾಯಿ ತುರಿ ಮತ್ತು ಬೇಳೆ ಮತ್ತು ಸೊಪ್ಪನ್ನು ಬೇಯಿಸ್ಕೊಂಡಿರ್ತೀವಲ್ಲ ಅದನ್ನು ಹಾಕ್ಕೊಳ್ಳಿ. ಜೊತೆಗೆ ಹುಣಸೆಹಣ್ಣು ಹಾಕ್ಕೊಂಡು ರುಬ್ಕೊಳ್ಳಿ. ಒಗ್ಗರಣೆಗೆ ನಾವು ಆಯಿಲು ಮತ್ತು ಕರಿಬೇವು, ಸ್ವಲ್ಪ ಸಾಸಿವೆ ಹಾಕ್ಕೊಂಡು ನಾವು ಮಿಶ್ರಣ ಮಾಡಿರುವ ಬಸ್ ಸಾಂಬಾರಿನ ಹುಡಿಯನ್ನು ಹಾಕ್ಕೊಳ್ಳೋಣ. ನಾವು ಕಾಳು ಮತ್ತು ಸೊಪ್ಪನ್ನು ಬೇಯಿಸ್ಕೊಂಡಿರ್ತೀವಲ್ಲ ಅದನ್ನ ಚೆನ್ನಾಗಿ ನೀರು ಹೋಗೋ ತನಕ ಹಿಂಡೋಣ. ಕಾಳು ಒಗ್ಗರಣೆಗೆ ಮೊದಲಿಗೆ 2 ಸ್ಪೂನ್ ಆಯಿಲ್, ಬ್ಯಾಡಗಿ ಮೆಣಸಿನ್ಕಾಯಿ ನಾವು ಪುಡಿ ಮಾಡಿ ಇಟ್ಕೊಂಡಿರ್ತೀವಲ್ಲ ಅದು, ಈರುಳ್ಳಿ ಮತ್ತು ನಾವು ಹಿಂಡಿಟ್ಟಿರುವಂಥ ಸೊಪ್ಪು ಜೊತೆಗೆ ಸ್ವಲ್ಪ ಬೆಂದಾದಮೇಲೆ ಜೊತೆಗೆ ನಾವು ಕಾಯಿ ತುರಿಯನ್ನು ಹಾಕಿ, ಉಪ್ಪೇನು ಹಾಕೋದು ಬೇಡ, ಆಲ್ರೆಡಿ ಅದರಲ್ಲಿ ಉಪ್ಪು ಹಾಕಿ ನಾವು ಬೇಯಿಸಿರೋದ್ರಿಂದ ಕಾಯಿ ತುರಿ ಹಾಕ್ಬಿಟ್ಟು ಚೆನ್ನಾಗಿ ಮಿಶ್ರಣ ಮಾಡಿ 5ರಿಂದ 10 ನಿಮಿಷ ಬೇಯಲು ಬಿಡೋಣ.
ಈ ಕಡೆ ಸಾಂಬಾರು ಆಯಿತು, ಆ ಕಡೆ ಕಾಳು ಒಗ್ಗರಣೆನೂ ಆಯಿತು. ಇವತ್ತು ತಟ್ಟೆಲಿ ಹಾಕೊಂಡು ತಿಂದರೆ ಸೂಪರಾಗಿರುತ್ತೆ. ಜೊತೆಗೆ ರಾಗಿ ಮುದ್ದೆ ಇಲ್ಲಾಂದರೆ ಜೋಳದ ಮುದ್ದೆ ಎರಡು ಕಾಂಬಿನೇಷನ್ ಚೆನ್ನಾಗಿರುತ್ತೆ. ಯಾವುದಾದ್ರೂ ಹಾಕೊಂಡು ನೀವು ತಿನ್ಬೋದು. ನುಗ್ಗೆ ಸೊಪ್ಪಿನ ಪ್ರಯೋಜನಗಳು ಹಲವಾರು. ಅದರಲ್ಲೂ ಇದು ಪ್ರೆಗ್ನೆಂಟ್ ಮತ್ತು ಬಾಣಂತಿಯರಿಗೆ ತುಂಬ ಒಳ್ಳೆಯದು. ಹಾಲುಣಿಸುವ ತಾಯಂದಿರಿಗೆ ತುಂಬಾ ಒಳ್ಳೆಯದು. ವೆಯ್ಟ್ ಲಾಸ್ ಮಾಡ್ತೀನಿ ಅನ್ನೋರಿಗೆ ಇದು ಇನ್ನೂ ತುಂಬ ಒಳ್ಳೆಯದು. ವೆಯ್ಟ್ ಲಾಸ್ ಜರ್ನಿಗೆ ತುಂಬ ಉಪಯುಕ್ತವಾಗಿರುತ್ತದೆ.